ಭಾರತೀಯ ರೈಲ್ವೆಯನ್ನ ಸಾಮಾನ್ಯವಾಗಿ ಭಾರತದ ಜೀವನಾಡಿ ಅಂತಾನೆ ಕರೆಯಲಾಗತ್ತೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಕೋಟ್ಯಾಂತರ ಜನರನ್ನ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ತಲುಪಿಸುವ ಹೆಗ್ಗಳಿಕೆ ಈ ಸಂಸ್ಥೆಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ರೈಲ್ವೆ ಇಲಾಖೆ ತೆಗೆದುಕೊಳ್ತಿರುವ ನಿರ್ಧಾರಗಳು ಇದು ಇನ್ನು ಮುಂದೆ ಬಡವರ ಮತ್ತು ಮಧ್ಯಮ ವರ್ಗದವರ ಕೈಗೆಟುಕುವ ಸಾರಿಗೆಯಾಗಿ ಉಳಿಯಲಿದೆಯಾ ಅನ್ನೋ ಆತಂಕವನ್ನ ಹುಟ್ಟುಹಾಕಿವೆ. ಕೇವಲ ಆರು ತಿಂಗಳ ಅಂತರದಲ್ಲಿ ಎರಡನೇ ಬಾರಿ ಟಿಕೆಟ್ ದರವನ್ನು ಏರಿಕೆ ಮಾಡುವ ಮೂಲಕ ರೈಲ್ವೆ ಇಲಾಖೆ ಜನಸಾಮಾನ್ಯರ ಜೇಬಿಗೆ ಕತ್ತರಿ ಹಾಕಿದೆ. ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಮ್ಮೆ ದರ ಏರಿಕೆ ಮಾಡಿ ಏಳ್ನೂರು ಕೋಟಿ ರೂಪಾಯಿಗಳ ಹೆಚ್ಚುವರಿ ಆದಾಯ ಗಳಿಸಿದ ರೈಲ್ವೆ ಈಗ ಡಿಸೆಂಬರ್ ಅಂತ್ಯದ ವೇಳೆಗೆ ಮತ್ತೊಮ್ಮೆ ದರ ಹೆಚ್ಚಳ ಮಾಡಿ ಮುಂದಿನ ಆರು ತಿಂಗಳಲ್ಲಿ ಇನ್ನೂ ಆರುನೂರು ಕೋಟಿ ರೂಪಾಯಿಗಳನ್ನು ಗಳಿಸುವ ಗುರಿ ಹೊಂದಿದೆ. ಅಭಿವೃದ್ಧಿ ಮತ್ತು ನಿರ್ವಹಣಾ ವೆಚ್ಚದ ಹೆಸರಲ್ಲಿ ದರ ಏರಿಸೋದು ಅನಿವಾರ್ಯ ಅಂತ ಸರ್ಕಾರ ಸಮರ್ಥನೆ ಮಾಡಿಕೊಂಡ್ರು ಸಿಎಜಿ ವರದಿ ಬೆಳೆದಿರುವ ಇಲಾಖೆಯ ಆಂತರಿಕ ನಿರ್ಲಕ್ಷ್ಯ ಮತ್ತು ಸೋರಿಕೆಗಳನ್ನ ಗಮನಿಸಿದಾಗ ಈ ದರ ಏರಿಕೆ ತನ್ನ ತಪ್ಪುಗಳನ್ನ ಮುಚ್ಚಾಕೋಕೆ ಜನರ ಮೇಲೆ ಹೇರಲಾದ ದಂಡ ಅನ್ನುವಂತಿದೆ. ಈ ಬಾರಿ ರೈಲ್ವೆ ಜಾರಿಗೆ ತಂದಿರುವ ದರ ಏರಿಕೆ ಸ್ವಲ್ಪ ವಿಭಿನ್ನವಾಗಿದೆ ಮತ್ತು ಸಾಮಾನ್ಯ ಪ್ರಯಾಣಿಕರಿಗೆ ಗೊಂದಲ ಉಂಟು ಮಾಡುವಂತಿದೆ. ರೈಲ್ವೆ ಇಲಾಖೆ ಪ್ರತಿ ಕಿಲೋಮೀಟರ್ಗೆ ಎರಡು ಪೈಸೆಯಂತೆ ದರವನ್ನ ಹೆಚ್ಚಿಸಿದೆ. ಅಂದ್ರೆ ನೀವು ಸಾವಿರ ಕಿಲೋಮೀಟರ್ ಪ್ರಯಾಣಿಸಿದ್ರೆ ನಿಮ್ಮ ಟಿಕೆಟ್ ಬೆಲೆ ಸುಮಾರು ಇಪ್ಪತ್ತು ರೂಪಾಯಿಗಳಷ್ಟು ಹೆಚ್ಚಾಗತ್ತೆ. ಈ ದರ ಏರಿಕೆ ಅಲ್ಪ ದೂರದ ಪ್ರಯಾಣಿಕರಿಗೆ ಅನ್ವಯಿಸೋದಿಲ್ಲ ಅನ್ನೋದು ಒಂದು ಸಮಾಧಾನಕರ ಸಂಗತಿ. ಇನ್ನೂರ ಹದಿನೈದು ಕಿಲೋಮೀಟರ್ಗಿಂತ ಕಡಿಮೆ ದೂರ ಪ್ರಯಾಣ ಮಾಡೋರಿಗೆ ಹಳೆ ದರಾನೇ ಮುಂದುವರಿಯುತ್ತೆ. ಆರ್ಡಿನರಿ ಅಥವಾ ಸೆಕೆಂಡ್ ಆರ್ಡಿನರಿ ಕ್ಲಾಸ್ ಪ್ರಯಾಣಿಕರಿಗೂ ಇನ್ನೂರ ಹದಿನೈದು ಕಿಲೋಮೀಟರ್ ವರೆಗೂ ದರ ಏರಿಕೆ ಇಲ್ಲ. ಆದ್ರೆ ಅದಕ್ಕಿಂತ ಹೆಚ್ಚಿನ ದೂರದ ಪ್ರಯಾಣಕ್ಕೆ ಹೆಚ್ಚುವರಿ ಕಿಲೋಮೀಟರ್ಗಳಿಗೆ ಪ್ರತಿ ಕಿಲೋಮೀಟರ್ಗೆ ಒಂದು ಪೈಸೆಯಂತೆ ಹೆಚ್ಚುವರಿ ದರವನ್ನ ವಿಧಿಸಲಾಗತ್ತೆ. ಲೋಕಲ್ ಟ್ರೈನ್ಗಳು, ಮಾಸಿಕ ಸೀಸನ್ ಟಿಕೆಟ್ಗಳ ಮೀಸಲಾತಿ ಶುಲ್ಕ ಮತ್ತು ಸೂಪರ್ ಫಾಸ್ಟ್ ಚಾರ್ಜ್ಗಳಲ್ಲಿ ಯಾವುದೇ ಬದಲಾವಣೆ ಮಾಡಲಾಗಿಲ್ಲ. ತೇಜಸ್, ರಾಜಧಾನಿ, ಶತಾಬ್ದಿ, ದುರಂತೋ, ವಂದೇ ಭಾರತ್, ಹಮ್ಸಫರ್, ಗತಿಮಾನ್ ಮತ್ತು ನಮೋ ಭಾರತ್ ರ್ಯಾಪಿಡ್ ರೈಲುಗಳಂತಹ ಪ್ರಮುಖ ರೈಲುಗಳಲ್ಲಿ ಈ ದರ ಏರಿಕೆ ಕಂಡುಬರುತ್ತೆ. ಡಿಸೆಂಬರ್ ಇಪ್ಪತ್ತಾರರಿಂದ ಬುಕ್ ಆಗುವ ಎಲ್ಲ ಟಿಕೆಟ್ಗಳಿಗೂ ಇದು ಅನ್ವಯ ಆಗತ್ತೆ. ರೈಲ್ವೆ ಇಲಾಖೆ ಈ ನಿರ್ಧಾರವನ್ನ ಯಾಕೆ ತೆಗೆದುಕೊಳ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಅದರ ಆರ್ಥಿಕ ಸ್ಥಿತಿಗತಿಯನ್ನ ನೋಡ್ಬೇಕಾಗತ್ತೆ. ಭಾರತೀಯ ರೈಲ್ವೆಯ ಆದಾಯ ಮುಖ್ಯವಾಗಿ ಎರಡು ಮೂಲಗಳಿಂದ ಬರುತ್ತೆ. ಒಂದು ಪ್ರಯಾಣಿಕ ಸೇವೆಗಳು ಮತ್ತು ಇನ್ನೊಂದು ಸರಕು ಸಾಗಣೆ. ಐತಿಹಾಸಿಕವಾಗಿ ರೈಲ್ವೆ ಪ್ರಯಾಣಿಕರ ಸೇವೆಯಲ್ಲಿ ನಷ್ಟವನ್ನೇ ಅನುಭವಿಸ್ತಾ ಬಂದಿದೆ. ಎರಡು ಹಂತದ ಹಣಕಾಸು ವರ್ಷಗಳ ಅಂಕಿಅಂಶಗಳನ್ನು ಗಮನಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಪ್ರಯಾಣಿಕ ಸೇವೆಗಳಿಗೆ ರೈಲ್ವೆಗೆ ಅರವತ್ತೆಂಟು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಸರಕು ಸಾಗಣೆಯಲ್ಲಿನ ಭಾರೀ ಲಾಭದಿಂದಾಗಿ ಈ ನಷ್ಟವನ್ನ ಸರಿದೂಗಿಸಲಾಯಿತು ಮತ್ತು ಪ್ರಯಾಣಿಕ ವಲಯದ ನಿವ್ವಳ ನಷ್ಟ ಐದ್ ಸಾವಿರದ ಇನ್ನೂರ ಐವತ್ತೇಳು ಕೋಟಿ ರೂಪಾಯಿಗಳಿಗೆ ಇಳಿಕೆಯಾಯಿತು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿದ್ದು ಆಪರೇಷನ್ ರೇಷಿಯೋ. ಇದು ರೈಲ್ವೆಯ ಆರ್ಥಿಕ ಆರೋಗ್ಯದ ಮಾನದಂಡ. ನೂರು ರೂಪಾಯಿ ಗಳಿಸೋಕೆ ರೈಲ್ವೆ ಎಷ್ಟು ಖರ್ಚು ಮಾಡತ್ತೆ ಅನ್ನೋದೇ ಈ ರೇಷಿಯೋ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಇದು ಶೇಕಡ ನೂರ ಏಳರಷ್ಟಿತ್ತು. ಅಂದ್ರೆ ನೂರು ರೂಪಾಯಿ ಗಳಿಸೋಕೆ ನೂರ ಏಳು ರೂಪಾಯಿ ಖರ್ಚು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಇದು ಸುಧಾರಿಸಿ ತೊಂಬತ್ತೆಂಟು ಪಾಯಿಂಟ್ ಒಂದು ಪರ್ಸೆಂಟ್ಗೆ ಬಂದಿದೆ. ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇದು ಸುಮಾರು ಶೇಕಡ ತೊಂಬತ್ತೆಂಟು ಪಾಯಿಂಟ್ ಮೂರರಷ್ಟಿದೆ.
ಇದರರ್ಥ ರೈಲ್ವೆ ಈಗ ತಾಂತ್ರಿಕವಾಗಿ ಲಾಭದಾಯಕ ಸ್ಥಿತಿಯಲ್ಲಿದ್ದರೂ ಅಥವಾ ಬ್ರೇಕ್ ಇವನ್ ಹಂತದಲ್ಲಿದ್ದರೂ ನಿರ್ವಹಣಾ ವೆಚ್ಚಗಳು ಮತ್ತು ಹೊಸ ಯೋಜನೆಗಳಿಗೆ ಬೇಕಾದ ಬಂಡವಾಳಕ್ಕಾಗಿ ಅದು ಹೆಣಗಾಡ್ತಾ ಇದೆ. ಸರಕು ಸಾಗಣೆಯಿಂದ ಬರುವ ಲಾಭವನ್ನ ಪ್ರಯಾಣಿಕರ ಸೇವೆಯ ನಷ್ಟ ತುಂಬಲು ಬಳಸಲಾಗ್ತಿದೆ. ಇಲ್ಲೇ ನಿಜವಾದ ಪ್ರಶ್ನೆ ಹುಟ್ಕೊಳ್ಳೋದು, ರೈಲ್ವೆ ನಷ್ಟದಲ್ಲಿದೆ ಅಥವಾ ನಿರ್ವಹಣಾ ವೆಚ್ಚ ಹೆಚ್ಚಿದೆ ಅಂತ ದರ ಏರಿಸೋದು ಸುಲಭದ ದಾರಿ. ಆದರೆ ರೈಲ್ವೆಯ ಆಂತರಿಕ ಆಡಳಿತದಲ್ಲಿನ ಲೋಪದೋಷಗಳ ಬಗ್ಗೆ ಯಾರು ಪ್ರಶ್ನೆ ಮಾಡಬೇಕು? ಸಂಸತ್ತಿನಲ್ಲಿ ಮಂಡಿಸಲಾದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅಂದರೆ ಸಿಎಜಿ ವರದಿ ಆಘಾತಕಾರಿ ಮಾಹಿತಿಯನ್ನ ಹೊರಹಾಕಿದೆ. ರೈಲ್ವೆ ಇಲಾಖೆ ತನ್ನದೇ ಆದ ನಿರ್ಲಕ್ಷ್ಯ ಮತ್ತು ಅದಕ್ಷತೆಯಿಂದಾಗಿ ಐನೂರ ನಲವತ್ಮೂರು ಕೋಟಿ ರೂಪಾಯಿಗಳ ನಷ್ಟವನ್ನ ಮಾಡಿಕೊಂಡಿದೆ ಅಂತ ವರದಿ ಹೇಳಿದೆ. ಈ ನಷ್ಟಕ್ಕೆ ಪ್ರಮುಖ ಕಾರಣಗಳು ರೈಲ್ವೆ ಜಮೀನಿನಲ್ಲಿರುವ ಶಾಲೆಗಳಿಂದ ಭೂ ಬಾಡಿಗೆ ಮತ್ತು ಪರವಾನಗಿ ಶುಲ್ಕ ವಸೂಲಿ ಮಾಡದೇ ಇರೋದು, ಗುತ್ತಿಗೆದಾರರಿಂದ ಜಿಲ್ಲಾ ಖನಿಜ ನಿಧಿಯ ಹಣವನ್ನ ಸಂಗ್ರಹಿಸದೇ ಇರೋದು, ಖಾಸಗಿ ಸರಕು ಸಾಗಣೆದಾರರಿಂದ ಎಂಜಿನ್ ಬಳಕೆಯ ಶುಲ್ಕವನ್ನ ಸರಿಯಾಗಿ ವಸೂಲಿ ಮಾಡದೇ ಇರೋದು, ಮಾರ್ಗಗಳನ್ನ ಮೇಲ್ದರ್ಜೆಗೇರಿಸದ ಕಾರಣ ಕಡಿಮೆ ಲೋಡಿಂಗ್ ಸಾಮರ್ಥ್ಯದ ಸರಕು ರೈಲುಗಳನ್ನು ಓಡಿಸಿ ಲಾಭ ಕಡಿಮೆ ಮಾಡಿಕೊಂಡಿರೋದು. ಈಗ ಗಮನಿಸಿ, ರೈಲ್ವೆ ಇಲಾಖೆ ದರ ಏರಿಕೆಯ ಮೂಲಕ ಮುಂದಿನ ಆರು ತಿಂಗಳಲ್ಲಿ ಗಳಿಸೋಕೆ ಉದ್ದೇಶಿಸಿರೋದು ಆರ್ನೂರು ಕೋಟಿ ರೂಪಾಯಿಗಳು. ಆದ್ರೆ ತನ್ನ ನಿರ್ಲಕ್ಷ್ಯದಿಂದ ಕಳೆದುಕೊಂಡಿರೋದು ಐನೂರ ನಲವತ್ಮೂರು ಕೋಟಿ ರೂಪಾಯಿಗಳು. ಅಂದ್ರೆ ಇಲಾಖೆಯ ಅಧಿಕಾರಿಗಳು ತಮ್ಮ ಕೆಲಸವನ್ನ ಸರಿಯಾಗಿ ನಿರ್ವಹಿಸಿ ಸೋರಿಕೆಗಳನ್ನ ತಡೆದಿದ್ರೆ ಇಂದು ಸಾಮಾನ್ಯ ಪ್ರಯಾಣಿಕರ ಮೇಲೆ ಈ ದರ ಏರಿಕೆಯ ಬರೆ ಎಳೆಯುವ ಅಗತ್ಯವೇ ಇರ್ತಿರ್ಲಿಲ್ಲ ಅಲ್ವಾ? ತನ್ನ ತಪ್ಪುಗಳನ್ನ ಸರಿಪಡಿಸಿಕೊಳ್ಳುವ ಬದಲು ಆ ಹೊರೆಯನ್ನ ಪ್ರಯಾಣಿಕರ ತಲೆಗೆ ಕಟ್ಟೋದು ಎಷ್ಟರ ಮಟ್ಟಿಗೆ ಸರಿ? ಭಾರತೀಯ ರೈಲ್ವೆ ಆಧುನೀಕರಣದತ್ತ ದಾಪುಗಾಲು ಹಾಕ್ತಿರೋದು ಸ್ವಾಗತಾರ್ಹ. ವಂದೇ ಭಾರತ್ನಂತಹ ರೈಲುಗಳು, ನಿಲ್ದಾಣಗಳ ಅಭಿವೃದ್ಧಿ ಮತ್ತು ವೇಗವರ್ಧನೆ ಅತ್ಯಗತ್ಯ. ಆದರೆ ಈ ಅಭಿವೃದ್ಧಿಯ ವೆಚ್ಚವನ್ನ ಭರಿಸಲು ಪದೇ ಪದೇ ಟಿಕೆಟ್ ದರ ಏರಿಸೋದು ಸಮರ್ಥನೀಯವಲ್ಲ. ಕಳೆದ ಐದು ವರ್ಷಗಳಲ್ಲಿ ಕಾಣದಿದ್ದ ದರ ಏರಿಕೆ ಎರಡ್ ಸಾವಿರದ ಇಪ್ಪತ್ತೈದರ ಒಂದೇ ವರ್ಷದಲ್ಲಿ ಎರಡು ಬಾರಿ ಸಂಭವಿಸಿರೋದು ಆತಂಕಕಾರಿ ಬೆಳವಣಿಗೆ. ರೈಲ್ವೆ ಕೇವಲ ಒಂದು ವಾಣಿಜ್ಯ ಸಂಸ್ಥೆಯಲ್ಲ, ಅದು ಭಾರತದ ಸಾಮಾಜಿಕ ಜವಾಬ್ದಾರಿಯ ಸಂಕೇತ. ಆಪರೇಷನಲ್ ಕಾಸ್ಟ್ ಮ್ಯಾನೇಜ್ ಮಾಡುವ ನೆಪದಲ್ಲಿ ದರ ಏರಿಸುವ ಮೊದಲು ರೈಲ್ವೆ ಇಲಾಖೆ ಸಿಎಜಿ ವರದಿಯಲ್ಲಿನ ಲೋಪದೋಷಗಳನ್ನು ಸರಿಪಡಿಸಿಕೊಳ್ಳಬೇಕು. ಸೋರಿಕೆಗಳನ್ನು ತಡೆದ್ರೆ ನೂರಾರು ಕೋಟಿ ರೂಪಾಯಿ ಉಳಿಸಬಹುದು ಮತ್ತು ಜನಸಾಮಾನ್ಯರ ಮೇಲಿನ ಹೊರೆಯನ್ನ ತಪ್ಪಿಸಬಹುದು. ಆಡಳಿತಾತ್ಮಕ ದಕ್ಷತೆಯನ್ನ ಹೆಚ್ಚಿಸದೆ ಕೇವಲ ಪ್ರಯಾಣಿಕರ ಜೇಬಿಗೆ ಕೈ ಹಾಕೋದು ತನ್ನ ಕಾಲಿನ ಧೂಳನ್ನು ಒರೆಸೋಕೆ ಬಡವನ ಅಂಗಿ ಬಳಸಿದಂತಿದೆ. ಮುಂದಿನ ದಿನಗಳಲ್ಲಿ ರೈಲ್ವೆ ಲಾಭದಾಯಕತೆಯ ಜೊತೆಗೆ ತನ್ನ ಮೂಲ ಉದ್ದೇಶವಾದ ಸೇವೆಯನ್ನ ಮರೀದೇ ಇರಲಿ ಅನ್ನೋದೇ ಜನರ ಆಶಯ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.